ಮಾತಾಡಬಾರ್ದು. ನನಗೆ ನೀವಿಬ್ರು ಬೇಕು ಅಪ್ಪ. Itsmajjakannada. ನಾನು ನಿಮ್ಮ PrathiShetty.
ನೀವು ಫಸ್ಟ್ ಹುಟ್ಟಿದ್ದೆಲ್ಲಿ?
ನಾನು ಫಸ್ಟ್ ಹುಟ್ಟಿದ್ದು ಕುಂದಾಪುರದಲ್ಲಿ ಹುಟ್ಟಿದ್ದು.
ಓಕೆ, ನೀವು ಫ್ಯಾಮಿಲಿ ಎಲ್ಲ ಕುಂದಾಪುರ? ಎಲ್ಲರೂ ಕುಂದಾಪುರ. ಇಲ್ಲಿ ಯಾರ್ಯಾರು ಇದ್ದೀರಾ?
ಇಲ್ಲಿ ನಾನು, ನನ್ನಮ್ಮ ಮತ್ತೆ ಅಪ್ಪ.
ಅಪ್ಪ. ಓಕೆ, ಪ್ರಾಪ್ತಿಗೆ ಸ್ಕೂಲ್ ಇಷ್ಟನಾ ಅಥವಾ ಶೂಟಿಂಗ್ ಇಷ್ಟನಾ?
ನನ್ಗೆ ಎರಡೂ ಇಷ್ಟ. ಸ್ಕೂಲಲ್ಲಿದ್ದಾಗ ನನಗೆ ಬಸ್ಸಲ್ಲೆಲ್ಲ ಸ್ಕೂಲಿಂದ ಮನೆಗೆ ಹೋಗುವ ಅಥವಾ ಮನೆಯಿಂದ ಸ್ಕೂಲಿಗೆ ಬರುವಾಗ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಚಿಪ್ಸ್ ತಿನ್ಕೊಂಡು ಎಲ್ಲ ಆಟ ಆಡ್ಕೊಂಡಿರ್ತೀವಿ. ಮತ್ತೆ ಶೂಟಿಂಗ್ ಅಲ್ಲಿ ಇದ್ದಾಗ ಅಮೋಘಣ್ಣ, ಆಸೆ ಅಕ್ಕ ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡು, ಸ್ನೇಹ ಮ್ಯಾಮ್ ಜೊತೆ ರೀಲ್ಸ್ ಎಲ್ಲ ಮಾಡ್ಕೊಂಡಿರ್ತೀನಿ.
ಪ್ರಾಪ್ತಿಗೆ ಈ ಸೀರಿಯಲ್ ಆಫರ್ ಬಂದಿದ್ ಹೇಗೆ?
ಈ ಸೀರಿಯಲ್ ನಾನು ಮೊದಲು ಆಡಿಷನ್ ಹೋಗಿದ್ದೆ. ಆಡಿಷನ್ ಹೋದಾಗ ಚಿಕ್ಕ ಮಕ್ಕಳು ಸಪೂರ ಇರ್ಬೇಕಿತ್ತು. ನಾನ್ ಗುಂಡ್ ಗುಂಡಕ್ಕಿದ್ದೀನಿ, ಸಪೂರ ಇರೋ ಮಕ್ಳು ಬೇಕು, ಮತ್ತೆ ಜಾಸ್ತಿ ಊಟ ಮಾಡೋದು ಆ ತರದೇನು ಬೇಡ ಇತ್ತು. ಅದಕ್ಕೆ ಅವ್ರು ಹೇಳಿದ್ರು ಒಂದ್ಸರಿ ಆಡಿಷನ್ ಕೊಟ್ಟೋಗಿ. ನಾವ್ ಬಂದಿದ್ವಲ್ಲ ಫ್ರೀ ಬೇರೆ ಅಂತ ಆಡಿಷನ್ ಕೊಟ್ಟು ಹೋದ್ವಿ. ನಮ್ಗೆ ಗೊತ್ತಿತ್ತು ಆಗಲ್ಲ, ನನ್ ಗುಂಡ್ ಗುಂಡು ಸಪೂರ ಕ್ಯಾರೆಕ್ಟರ್ ಬೇಕು ಅಂತ. ಆಮೇಲೆ ಬಿಟ್ಬಿಟ್ವಿ. ಆಮೇಲೆ ಅವರೇ ಕಾಲ್ ಮಾಡಿದ್ರು. ಕಾಲ್ ಮಾಡ್ಬಿಟ್ಟು ಹೇಳಿದ್ರು, ಅದು ನೀವು ತೆಲುಗು ಮೂವಿಯಲ್ಲಿ ಅಮ್ಮಯ್ಯಗಾರು ನೋಡಿದಿರಾ ಸೀರಿಯಲ್, ಅದ್ರಲ್ಲಿ ಪಿಂಕಿ ಅಂತ ದೊಡ್ಡ ಕ್ಯಾರೆಕ್ಟರ್ ಒಂದು ಹುಡುಗಿ ಇದ್ದಾಳೆ, ಅವಳ ಕ್ಯಾರೆಕ್ಟರ್ ಮಾಡಿ ನೀನು, ಕರೆಕ್ಟ್ ಆಗುತ್ತೆ ನಿಂಗೆ ಅಂತ ಹೇಳಿದ್ರು. ಅದಕ್ಕೆ ಅದನ್ನ ಮಾಡಿದೆ. ನಂಗೆ ಅನ್ಸಿತ್ತು ನಾನ್ ಮಾಡ್ತೀನೋ ಇಲ್ವೋ ಅಕ್ಕನ್ ದೊಡ್ಡ ಕ್ಯಾರೆಕ್ಟರ್ ಅಂತ, ಆದ್ರೆ ಮಾಡಿದೀನಿ ಎಲ್ರ ಸಪೋರ್ಟ್ ಇಂದ.
ಪ್ರಾಪ್ತಿಗೆ ಪಿಂಕಿ ಅನ್ನೋ ಹೆಸರು ಇಷ್ಟನಾ ಅಥವಾ ಪ್ರಾಪ್ತಿನ?
ನನಗೆ ಪಿಂಕಿ ಅಂದ್ರೆ ತುಂಬಾ ಇಷ್ಟ. ಪಿಂಕಿ ಅಂತ ಕ್ಯಾರೆಕ್ಟರ್ ಇಷ್ಟ. ಯಾಕಂದ್ರೆ ಎಲ್ರು ನನ್ನ ಪಿಂಕು ಪಿಂಕಿ ಅಂತ ಏನೇನೆಲ್ಲ ಕರೀತಾರೆ, ನಂಗೆ ಅದಿಷ್ಟ ಆತರ ಕರೆದ್ರೆ ಅಂತ.
ಓಕೆ, ನಾವೆಲ್ಲರೂ ಸೀರಿಯಲ್ ಅಲ್ಲಿ ಪಿಂಕಿನ ನೋಡಿದೀವಿ. ಪಿಂಕಿ ಹೇಗ್ ತರ್ಲೆ ಮಾಡ್ತಾಳೆ, ಹೇಗ್ ಬಬ್ಲಿ ಬಬ್ಲಿ ಆಗಿರ್ತಾಳೆ ಅಂತ. ಪ್ರಾಪ್ತಿನೂ ರಿಯಲ್ ಲೈಫ್ ಅಲ್ಲಿ ಹಾಗೆ ಇದಾರಾ?
ಹಾ ಹೌದು, ತುಂಬಾ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಫುಲ್ ನಾನ್ ನೋಡ್ದವ್ರೆಲ್ಲ ಚೀಕ್ಸ್ ನ ಬಂದ್ಬಿಟ್ಟು ಹಿಂಗ್ ಹಿಂಗ್ ಮಾಡ್ಬಿಟ್ಟು ಹೋಗ್ತಾರೆ ಎಲ್ಲ ಆತರ.
ಇವಾಗ ಪ್ರಾಪ್ತಿ ಯಾರ್ ಮನೇಲಿ ಯಾರ್ ಜೊತೆ ತುಂಬಾ ತರ್ಲೆ ಮಾಡೋದು, ಅಪ್ಪ ಅವ್ರಮ್ಮ?
ಅಪ್ಪ ಅಮ್ಮನ್ ಜೊತೆ ತಲ್ಲೆ ಮಾಡಿದ್ರೆ ಕೊಡ್ತಾನೆ ಇರ್ತಾರೆ ಬೆನ್ಮೇಲೆ.
Prapti dad little princess. Okay, ನಿಮ್ಗೆ ಏನೇನೆಲ್ಲ ಫುಡ್ ಇಷ್ಟ?
ನನ್ಗೆ ಫುಡ್ ಅಂದ್ರೆ ಕೋಸ್ಟಲ್ ಕಡೆ ಫುಡ್ ಇಷ್ಟ. ಫಿಶ್ ಮತ್ತೆ boiled rice, fish fry, chicken ಅದೆಲ್ಲ ತಿಂತೀನಿ.
ತುಂಬಾ ತಿಂತೀರಾ? ಪ್ರಾಪ್ತಿಗೆ ಸೀರಿಯಲ್ ಬಿಟ್ಟು ಬೇರೆ ಏನ್ ಇಷ್ಟ?
ಸೀರಿಯಲ್ ಬಿಟ್ಟು ಅಂದ್ರೆ ಹಾಬೀಸ್ ತರ ಇದು ಯಕ್ಷಗಾನ, ಡ್ಯಾನ್ಸ್, ಸ್ವಿಮ್ಮಿಂಗ್, ಮತ್ತೆ ಸೈಕಲಿಂಗ್, ಮತ್ತೆ ಅದೆಲ್ಲ ಆಕ್ಟಿಂಗ್ ಅದೆಲ್ಲ ಇಷ್ಟ ನಂಗೆ ಮಾಡಕ್ಕೆ.
ಈಗ ಸ್ಕೂಲು ಮತ್ತೆ ಸೀರಿಯಲ್ ನ ಹೇಗ್ ಬ್ಯಾಲೆನ್ಸ್ ಮಾಡ್ತೀರಾ?
ಅಂದ್ರೆ ನಂಗೆ ಶೂಟಿಂಗ್ ಎಲ್ಲ ಒಂದು ಮಂತ್ಲಿ ಒಂದು 5-4 ಇರುತ್ತೆ ಅಷ್ಟೇ. ಅದಕ್ಕೆ ಸ್ಕೂಲಿಗೆಲ್ಲ ಹೋಗ್ಬಿಟ್ಟು ಆರಾಮ್. ಫ್ರೆಂಡ್ಸ್ ಎಲ್ಲ ನಾನು ಮನೆ ಸ್ಕೂಲಿಂದ ಇದು ಶೂಟಿಂಗ್ ಇಂದ ಬರಂಗಿಲ್ಲ, ಆಗ್ಲೇ ಎಲ್ಲ ನೋಟ್ಸ್ ಕಳ್ಸ್ಬಿಟ್ಟಿರ್ತಾರೆ, ಆಗ ಬರ್ಕೊಂಡ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡ್ತಾರೆ. ನಾನು ಕ್ಲಾಸಿಗೆ ಬಿಟ್ಬಿಟ್ಟು ನಾಳೆ ಅದ್ರ ಡ್ಯೂಟಿ ಇದ್ರೆ ಅವರೆಲ್ಲ ಅದನ್ನ ಕಳಿಸ್ತಾರೆ ನನ್ಗೆ ಮನೆಗೆಲ್ಲ.
ಇವಾಗ ಶೂಟಿಂಗ್ ಸ್ಪಾಟ್ ಗೆ ಬರೋದ್ ಯಾರು ಜಾಸ್ತಿ, ಅಪ್ಪನ ಅಮ್ಮನ?
ಅಮ್ಮನೇ ಜಾಸ್ತಿ ಬರೋದು. ಸ್ಯಾಟರ್ಡೆ ಸಂಡೇಸ್ ಇದ್ದಾಗ ಅಪ್ಪ ಬರ್ತಾರೆ, ಅಮ್ಮನೇ ಜಾಸ್ತಿ ಎಲ್ಲ.
ಫ್ಯಾಮಿಲಿಲೆಲ್ಲ ಹೇಗೆ ಏನಂತಾರೆ ನೀವು ಸೀರಿಯಲ್ ಮಾಡ್ತಾ ಇರೋದಕ್ಕೆ?
ತುಂಬಾ ಖುಷಿ ಪಡ್ತಾರೆ. ಅವ್ರ ಮನೆ ಪಕ್ಕದಲ್ಲಿರೋರ್ಗೆಲ್ಲ ನನ್ ಮೊಮ್ಮಗಳು ಮಾಡ್ತಾಳೆ, ನನ್ ಮಗಳು ಮಾಡ್ತಾಳೆ ಅಂತೆಲ್ಲ ಹೇಳ್ಕೊಂಡು ಫುಲ್ ಏನು ಖುಷಿಯಾಗಿ.
ಅಕ್ಕಪಕ್ಕ ಮನೆಯವರು ಸೆಲ್ಫಿ ತಕ್ಕೊಳೋದು ಅಥವಾ ನಮ್ಮನೆ ಮಾಡ್ತಾರ?
ತಕ್ಕೊಂತಾರೆ. ನಾನು ಎಲ್ಲೂ ಹೊರ್ಗ್ ಹೋಗಂಗಿಲ್ಲ ಅಕ್ಕ, ಕಾಲಿಡಂಗೆ ಹೊರಗಡೆ ಹೋಗಂಗಿಲ್ಲ. ಏ ಇವಳು ಪಿಂಕಿ ಪಿಂಕಿ ಶ್ರಾವಣಿ ತಂಗಿ ಶ್ರಾವಣಿ ತಂಗಿ ಅಂತ ಎಲ್ಲ ಫುಲ್ ಫೋಟೋ ತಕೊಂಡು.
ಸೀರಿಯಲ್ ಅಲ್ಲಿ ಸೆಟ್ ಅಲ್ಲಿ ಯಾರ್ ಜೊತೆ ತುಂಬಾ ತರ್ಲೆ ಮಾಡ್ತೀರಾ?
ನಾನಾ ಬರ್ಲಿ ಅಂದ್ರೆ ಸ್ನೇಹ ಮ್ಯಾಮ್ ಜೊತೆ, ಅಥರ್ವ ಅಣ್ಣ ಅಂದ್ರೆ ಸ್ನೇಹ ಮ್ಯಾಮ್ ಮಗ ಅವ್ರ ಜೊತೆ ಎಲ್ಲ ಜಾಸ್ತಿ ತರ್ಲೆ ಮಾಡೋದು, ಆಸಿ ಅಕ್ಕನ್ ಜೊತೆ, ಅಮೋಘಣ್ಣನ್ ಜೊತೆ, ಅವರೆಲ್ಲ ಜೊತೆ ಫುಲ್ ತರ್ಲೆ.
ಯಾರನ್ನಾರು ಮಿಮಿಕ್ರಿ ಮಾಡ್ತೀರಾ?
ಮಿಮಿಕ್ರಿ ಹಾ ಸ್ನೇಹ ಮ್ಯಾಮ್ ಮಾಡ್ತೀನಿ.
ಹೇಗ್ ಮಾಡ್ತೀರಾ?
ಏನ್ ದೊಡ್ಡ ಕೆಲ್ಸ ಇದ್ರು ಅವ್ರ ಅಪ್ಪಂಗ್ ಫಸ್ಟ್ ಕಾಲ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಅಮ್ಮಂಗೆ ಕಾಲ್ ಮಾಡೋದು, ಹೇಗಿದ್ದೀರಾ ಪ್ರಜ್ಞಾ, ಇವತ್ತು ಶೂಟಿಂಗ್ ಇದೆ ಅಂತೆಲ್ಲ ಕೇಳ್ಬಿಟ್ಟು ಸೀದಾ ಒಂದ್ ನಿಮಿಷನೂ ಬಿಡಲ್ಲ. ನಾವು ಹೊರ್ಟಾಯ್ತು ನಿಮ್ಕಿಂತ ಮುಂಚೆ ಅಂದ್ಬಿಟ್ರೆ ಅವ್ರು ನಮ್ಕಿಂತ ಒಂದ್ ನಿಮಿಷದಲ್ಲಿ ಅವ್ರು ಅಲ್ಲಿ ರೀಚ್ ಆಗಿಟ್ಟಿರ್ತಾರೆ, ಅಷ್ಟು ಸ್ಪೀಡು. ಮತ್ತೆ ಒಂದ್ ನಿಮಿಷದಲ್ಲಿ ಸ್ಯಾರಿ ಉಟ್ಕೊಂಡು ಎಲ್ಲ ಶೂಟಿಂಗ್ ಮುಗಿಸ್ಬಿಟ್ಟು ಫಸ್ಟ್ ಅಲ್ಲಿ ಮನೆಗೆ ಹೋಗ್ಬಿಡೋದು ಅವರೇ ಫಸ್ಟ್, ಅಷ್ಟು ಸ್ಪೀಡು.
ನೀವೆಲ್ಲ ಹೋಗೋಕ್ಕಿಂತ ಮುಂಚೆ ಅವ್ರು ಹೋಗ್ಬಿಡ್ತಾರೆ.
ಸ್ಪೀಡ್ ಅವರು.
ಸೆಟ್ ಅಲ್ಲಿ ಬೋರ್ ಆಗುತ್ತಾ ಶೂಟಿಂಗ್ ಸೆಟ್ ಅಲ್ಲಿ?
ಇಲ್ಲ, ಸ್ನೇಹ ಮ್ಯಾಮ್ ಜೊತೆ ರೀಲ್ಸು ಎಲ್ಲ ಮಾಡ್ತಿರ್ತೀನಲ್ಲ, ಅವ್ರೇನಾದ್ರು ಬಿಸಿ ಇದ್ದಾಗ ಅವ್ರ ಫ್ರೆಂಡ್ಸ್ ಎಲ್ಲ ಕಳ್ಸೋ ಅಬ್ಸೆಂಟೀಸ್ ಕ್ಲಾಸ್ ವರ್ಕ್ನೆಲ್ಲ ಕಂಪ್ಲೀಟ್ ಮಾಡ್ತೀನಿ.
ಈಗ ನೀವು ಸ್ಕೂಲಿಗೆ ಹೋಗೋಕ್, ಈಗ ಸೀರಿಯಲ್ ಬರೋಕ್ಕಿಂತ ಮುಂಚೆ ಸ್ಕೂಲಿಗೆ ಹೋದಾಗ ನಿಮ್ಮನ್ ನೋಡ್ತಾ ಇದ್ದಿದ್ದಕ್ಕೂ ಈಗ ಸೀರಿಯಲ್ ಶುರು ಆದ್ಮೇಲೆ ನಿಮ್ಮನ್ ನೋಡೋದಕ್ಕೂ ಏನ್ ಅನ್ಸುತ್ತೆ?
ಟಿವಿಲಿ ಬಂದಾಗ ತುಂಬಾ ಖುಷಿ ಆಗುತ್ತೆ ನಾನು ನೋಡಿದಾಗ. ನಾನೇ ನೋಡ್ತೀನಲ್ಲ ನನ್ನ ಮುಖನ, ನಂಗೆ ತುಂಬಾ ಖುಷಿ ಆಗುತ್ತೆ ಟಿವಿಯಲ್ಲಿ ಬಂದ್ನಲ್ಲ ಅಂತ. ಮೊದ್ಲೆಲ್ಲ ಮಾಡ್ಬೇಕು ಮಾಡ್ಬೇಕು ಅನ್ಸ್ತಿತ್ತು, ಮಾಡ್ಬೇಕಿತ್ತು ಮಾಡ್ಬೇಕಂತ. ಈಗ ಮಾಡ್ತಿದ್ದೀನಲ್ಲ, ಫುಲ್ ಖುಷಿ.
ಇವಾಗ ಎಲ್ಲ ಹೋಗ್ತಾ ಇರ್ತೀರಾ, ಅವಾಗ ಯಾರೋ ಫ್ಯಾನ್ಸ್ ಬಂದು ಮಾತಾಡಿಸ್ತಾರೆ ಅಥವಾ ಹಿಂಗ್ ಮುದ್ ಮಾಡ್ತಾರೆ, ಅವಾಗ ಏನ್ ಅನ್ಸುತ್ತೆ?
ನಾನ್ ಹೊರಗೋದ್ರೆ ಎಲ್ಲ ಚಬ್ಬಿ ಮಾಡ್ಬಿಟ್ಟು ಎಲ್ಲ ಚೆನ್ನಾಗ್ ಮಾಡು, ಚೆನ್ನಾಗ್ ಮಾಡ್ತಿದ್ಯಾ ಸೀರಿಯಲ್ ಅಲ್ಲೆಲ್ಲ, ಪಿಂಕಿ ಚೆನ್ನಾಗ್, ಪಿಂಕಿ ಕ್ಯಾರೆಕ್ಟರ್ ಸೂಪರ್ ಇದೆ, ಶ್ರಾವಣಿ ಅಕ್ಕನ್ ತಂಗಿ ನೀನು ಅಂತೆಲ್ಲ ಹೇಳ್ಬಿಟ್ಟು ಜೋಶ್ ಮಾಡಿಸ್ತಾರೆ.
ಪ್ರತಿ ಯಾವ ವಿಷಯಕ್ಕೆ ತುಂಬಾ ಬೇಗ ಅಳ್ತಾರೆ?
ಅಳೋದಂದ್ರೆ ನಾನ್ ಅಳೋದೇ ಇಲ್ಲ.
ಅಳಿಸ್ತೀರಾ?
ಅಳಿಸ್ತೀನಿ, ಆದ್ರೆ ಅಳೋದಿಲ್ಲ ನಾನು.
ಹಂಗಾರೆ ನಾವು ಇನ್ ಮುಂದೆ ಪಿಂಕಿ ಕಮ್ ರೌಡಿ ಬೇಬಿ ಅಂತ ಕರಿಬೋದಾ? ಸ್ಕೂಲಲ್ಲೆಲ್ಲ ಆವಾಜ್ ಎಲ್ಲ ಹಾಕ್ತೀರಾ ಫ್ರೆಂಡ್ಸ್ಗೆ?
ಇಲ್ಲ ಇಲ್ಲ, ಅಷ್ಟೊಂದ್ ಭಯ ಎಲ್ಲ ಭಯ ಇಲ್ಲ.
ಅಷ್ಟೆಲ್ಲ ಇದ್ ಮಾಡಲ್ಲ. ಓಕೆ, ಆ ಟೀಚರ್ಸ್ ಏನಂತ ಕರೀತಾರೆ? ಪ್ರತಿ ಅಂತಾನೆ ಕರೀತಾರ, ಅವ್ರ ಪಿಂಕಿ ಅಂತ ಕರೀತಾರ?
ಕೆಲವರು ನನ್ಗೆ ಯಾರು ಗೊತ್ತಿರೋರಿದ್ರೆ ಪಿಂಕು ಪಿಂಕು ಅಂತೆಲ್ಲ ಕರೀತಾರೆ. ಟೀಚರ್ಸ್ ಅಲ್ಲೆಲ್ಲ ಪ್ರತಿ ಪ್ರತಿ ಅಂತಾನೆ.
ನೀವು ಫಸ್ಟ್ ಸೀರಿಯಲ್ ಮಾಡ್ತಿದ್ದೀರಾ ಅಂದಾಗ ಪ್ರಿನ್ಸಿಪಲ್, ಟೀಚರ್ಸ್ ರಿಯಾಕ್ಷನ್ಸ್ ಹೆಂಗಿತ್ತು? ಫ್ರೆಂಡ್ಸ್ ರಿಯಾಕ್ಷನ್ಸ್ ಹೇಗಿತ್ತು?
ಫ್ರೆಂಡ್ಸ್ ಎಲ್ಲ ಫುಲ್ಲು ಚೆನ್ನಾಗ್ ಮಾಡು, ಚೆನ್ನಾಗ್ ಮಾಡ್ತಿದ್ಯಾ ಅಂತೆಲ್ಲ ಹೇಳಿದ್ರು. ಪ್ರಿನ್ಸಿಪಲ್ ಇವಳು ಮಾಡ್ತಾಳ ಎಕ್ಸಾಮ್ ಏನೋ ಮಾಡ್ತಾಳೋ ಏನೇನ್ ಮಾಡ್ತಾಳೋ ಫುಲ್ ಟೆನ್ಷನ್ ಆಗಿದೆ. ಆದ್ರೆ ಪ್ರಿನ್ಸಿಪಲ್ ಮ್ಯಾಮ್ ಮಾತ್ರ ಏನು ಅಂದಿಲ್ಲ, ಮಾಡಿ ನೀನ್ ಶೂಟಿಂಗ್ ಮಾಡಿ, ಏನು ಆಗಲ್ಲ ಶೂಟಿಂಗ್ ಮಾಡಿ, ನೀನು ನೀನ್ ಚೆನ್ನಾಗ್ ಓದ್ತೀಯ ಅಂತ ಗೊತ್ತು ನಮ್ಗೆ, ಮಾಡಿ ನೀನ್ ಶೂಟಿಂಗ್ ಮಾಡು ಅಂತ ಹೇಳಿದ್ರು.
ಈಗ ಹಬ್ಬಗಳು ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ, ನಿಮ್ಗೆ ಯಾವ ಹಬ್ಬ ತುಂಬಾ ಇಷ್ಟ ಆಗುತ್ತೆ? ನಂಗೆ ಈ ಹಬ್ಬ ಸೆಲೆಬ್ರೇಟ್ ಮಾಡಕ್ ತುಂಬಾ ಖುಷಿ ಆಗುತ್ತೆ ಅನ್ನೋದು?
ನನ್ಗೆ ಎರಡು ಇಷ್ಟ, ದೀಪಾವಳಿ ಮತ್ತೆ ಹೋಲಿ. ದೀಪಾವಳಿ ಲೈಟ್ ಫೆಸ್ಟಿವಲ್ ಅಲ್ಲ, ಅದಕ್ಕೆ ಅದೊಂದು ಇಷ್ಟ ನಂಗೆ.
ಸ್ವೀಟ್ಸ್ ಅಲ್ಲೆಲ್ಲ ಏನೆಲ್ಲ ಇಷ್ಟಪಡ್ತೀರಾ ಅಮ್ಮ ಮಾಡೋದು, ಅಮ್ಮನ್ ಕೈ ರುಚಿಲಿ?
ಅಮ್ಮ ಸ್ವೀಟ್ಸ್ ಮಾಡಲ್ಲ, ಅಮ್ಮ ಮಾಡೋದಿದ್ರೆ ನನ್ಗೆ ಮೈಸೂರ್ ಪಾಕ್ ಇಷ್ಟ. ಅಷ್ಟೇ, ಅದು ಅಮ್ಮ ಅದೊಂದು ಮಾಡೋದು. ಅದೊಂದು ಡ್ರೈ ಫ್ರೂಟ್ಸ್ ಲಡ್ಡು ಅಂತಾನೆ ಅಮ್ಮ ಒಂದ್ ಮಾಡ್ತಾರೆ, ಅದು ಚೆನ್ನಾಗಿ, ಅದು ಇಷ್ಟ ನನ್ಗೆ.
ಅಮ್ಮ ವೆಜ್ ಅಡ್ಗೆ ತುಂಬಾ ಚೆನ್ನಾಗ್ ಮಾಡ್ತಾರ, ನಾನ್ ವೆಜ್?
ನಾನ್ ವೆಜ್ ತುಂಬಾ ಚೆನ್ನಾಗ್ ಮಾಡ್ತಾರೆ.
ನಿಮ್ಗೂ ಅದೇ ತುಂಬಾ ಇಷ್ಟ?
ಅದೇ ಇಷ್ಟ.
ಇವಾಗ ಯಾವ ಹೀರೋ ಹೀರೋಯಿನ್ ನ ತುಂಬಾ ಹತ್ರದಿಂದ ನೋಡಿದೀರಾ ನೀವು, ಹತ್ರದಿಂದ ಮಾತಾಡ್ಸಿದೀರಾ?
ರಿಷಬ್ ಶೆಟ್ಟಿ ಸರು, ಮತ್ತೆ ರಕ್ಷಿತ್ ಶೆಟ್ಟಿ ಸರು, ಮತ್ತೆ ಸುದೀಪ್ ಸರ್, ರವಿಚಂದ್ರನ್ ಸರು, ಮತ್ತೆ ಅವ್ರು ಅಷ್ಟು ಜನನೆಲ್ಲ ನೋಡಿದ್ದೀನಿ.
ಡಾಲಿ ಸರ್ದು ಫಸ್ಟ್ ಮೂವಿ ಆಫರ್ ಬಂದಾಗ ಈಗ ಇನ್ನೇನ್ ಶೂಟಿಂಗ್ ಶುರು ಆಗುತ್ತೆ, ಅವ್ರನ್ನ ಹೋಗಿ ಮಾತಾಡ್ಸಿದೀರಾ ಈಗ?
ಇಲ್ಲ ಇಲ್ಲ
ಇನ್ನ ಮಾತಾಡ್ಸಿಲ್ಲ. ಓಕೆ, ಏನ್ ರೋಲು ಅಂತ ಕೇಳ್ಬೋದಾ ನಿಮ್ದು?
ಇದು ಸುಬ್ಬಿ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಬ್ರಿಟಿಷ್ ಆ ಥರದೇ ಒಂದು, ಅಂದ್ರೆ ನಾನು ಬ್ರಿಟಿಷ್ ಕಡೆ, ಬ್ರಿಟಿಷ್ ಜೊತೆ ಫೈಟ್ ಮಾಡೋ ತರದೆಲ್ಲ
ಆ ತರ ಎಲ್ಲ ಇದೆ. ಹಾಗಾದ್ರೆ ಇನ್ನ ಸದ್ಯದಲ್ಲಿ ನಾವು ಬೆಳ್ಳಿ ಪರದೆ ಮೇಲೆ ಪ್ರತಿ ಅವ್ರನ್ನ ನೋಡ್ತೀವಿ. ಇವಾಗ ಶ್ರಾವಣಿ ಸುಬ್ರಹ್ಮಣ್ಯಗೆ ಆಡಿಷನ್ ಕೊಟ್ಟು ಬಂದ್ರಿ, ಯಾರಿವಳು ಸೀರಿಯಲ್ಗೆ ಹೇಗ್ ಬಂದ್ರಿ?
ನಾನು ಅಮ್ಮ ಮೊದ್ಲು ನಾಟಕ ಇದ್ ಮಾಡ್ತಿದ್ರು. ಆಗ ಅಲ್ಲಿ ಒಬ್ರು ಅಮ್ಮಂಗೊಬ್ರು ಗುರುಗಳಿದ್ರು, ಅವ್ರ ಹೆಸರು ಸುಂದರ್ಶಿ ಮ್ಯಾಮ್ ಅಂತ. ಅವರು ಹೇಳ್ತಾ ಇದ್ರು ಇವಳು ಚೆನ್ನಾಗ್ ಮಾಡ್ತಾಳೆ. ಆ ಅಮ್ಮ ಏನಾದ್ರು ಮಿಸ್ ಮಾಡ್ತಿದ್ದಾಗ ನಾನು ಹೋಗ್ಬಿಟ್ಟು ಈ ತರ ಮಾಡ್ಬೇಕು ಅಂತೆಲ್ಲ ಹೇಳ್ತಿದ್ದೆ. ಅದಕ್ಕೆ ಸುಂದರ್ಶಿ ಮ್ಯಾಮ್ ಹೇಳಿದ್ರು ಹೋಗ್ ಮಾಡು ಅಂತ. ಆಗ ನಾನು ತುಂಬಾ ಚಿಕ್ಕವಳಿದ್ದೆ.
ಸಮಥಿಂಗ್ ಒಂದು 3 ಇಯರ್ಸ್ ಏನೋ ಇತ್ತು ಅಷ್ಟೇ, 3 4 4 ಇತ್ತು. ಆಗ ಅಲ್ಲಿಗೆ ಹೋದಾಗ ಅವ್ರು ಹೇಳಿದ್ರು ಹೋಗು ಯಾವ್ದಾದ್ರು ಒಂದು ಸೀರಿಯಲ್ ಮಾಡು ಅಂತ. ಲಕ್ಷ್ಮೀ ಮರಮ ಒಬ್ರು ಇದಾರಲ್ಲ, ಅವ್ರು ಹೇಳಿದ್ರು ಹೋಗಿ ಯಾರು ಹೇಳು ಮಾಡಿ ಅಂತ. ಅವ್ರಿಗೆ ಫಸ್ಟ್ ನಾವು ಸುಂದರ್ಶ್ ಮ್ಯಾಮ್ ಕಾಲ್ ಮಾಡ್ಬಿಟ್ಟು ಅವ್ನು ಸಿಕ್ಕಿದೆ ನಾವು ಹೋಗ್ ಬರ್ತಿದೀವಿ ಅಂತ ಹೇಳಿದ್ವಿ. ಅವ್ರು ಹೋಗ್ ಬನ್ನಿ ಹೋಗ್ ಬನ್ನಿ ಚೆನ್ನಾಗಿ ಮಾತಾಡೋಳು ಅಂದ್ರು. ಫಸ್ಟ್ ಆಡಿಷನ್ ಮಾಡಿದ್ವಿ, ಸೆಕೆಂಡ್ ಆಡಿಷನ್ ಆಯ್ತು, ಆಮೇಲೆ ಕರ್ಕೊಂಡ್ರು.
ಇನ್ನು ಎಷ್ಟು ವರ್ಷ ಸೀರಿಯಲ್ ಮಾಡ್ಬೇಕು ಅಂತ ಅನ್ಕೊಂತಾ ಇದೀರಾ?
ಮಾಡ್ಬೇಕು, ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಮಾಡ್ಬೇಕು. ಈಗ ಫೋರ್ತ್ ಅಲ್ಲ, ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಮಾಡ್ಬೇಕು. ಆಮೇಲೆ ಏನಾದ್ರು ಆದ್ರೆ ನಾನು ಕಿಡ್ಸ್ ಮಾಡ್ಲಿಂಗ್ ಏನಾದ್ರು ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಓದ್ಬಿಟ್ಟು ಡಾಕ್ಟರ್ ಅಥವಾ ಇಂಜಿನಿಯರ್ ಆಗ್ತೀನಿ, ಇಲ್ಲಾಂದ್ರೆ ಶೂಟಿಂಗ್ ಮಾಡ್ತೀನಿ.
ಶೂಟಿಂಗ್ ಮಾಡ್ಕೊಂಡು ಹೋಗ್ತೀರಾ? ಓಕೆ, ಪ್ರತಿ ಶೆಟ್ಟಿಗೆ ಒಟ್ಟು ಡಾಕ್ಟರ್ ಆಗ್ಲೇಬೇಕು ಅನ್ನೋದಿದೆ. ನಿಮ್ಮ ಇನ್ಸ್ಟಾ ಪೇಜ್ ಎಲ್ಲ ಯಾರು ಹ್ಯಾಂಡಲ್ ಮಾಡ್ತಾರೆ?
ನಮ್ಮಮ್ಮನೇ ಜಾಸ್ತಿ, ನಾ ಫೋನೇ ಮುಟ್ಟಲ್ಲ,
ಎಲ್ಲ ಅಮ್ಮನೇ ನಿಮ್ಮ ರೀಲ್ಸ್ ಅಪ್ಲೋಡ್ ಮಾಡೋದು ಎಲ್ಲ?
ಎಲ್ಲ. ನಾನೊಂದು ಹಿಂಗ್ ನಿಂತ್ಕೊಂಡು ನಂಗೆ ಏನ್ ಡ್ಯಾನ್ಸ್ ಏನಿರುತ್ತೋ ಅದು ಮಾಡ್ಬಿಟ್ಟು ಅಮ್ಮ ಅದನ್ನ ಎಡಿಟ್ ಮಾಡ್ಬಿಟ್ಟು ಹಾಕ್ಬಿಡ್ತಾರ. ಅಮ್ಮನೇ ಎಲ್ಲ ಕೆಲಸ, ನಂದು ಏನಿಲ್ಲ.
ಹೋಗಿ ನಿಮ್ಗೆ ಎಷ್ಟು ಫಾಲೋವರ್ಸ್ ಇದಾರೆ ಏನು ಗೊತ್ತಿಲ್ಲ.
ನೀನ್ ಅಮ್ಮಂಗೂ ಅಷ್ಟು ಜಾಸ್ತಿ ಗೊತ್ತಿರಲ್ಲ, ಅಪ್ಪಂಗೆ ಜಾಸ್ತಿ ಗೊತ್ತಿರೋದು. ರಾತ್ರಿ ಹೊತ್ತಲ್ಲೆಲ್ಲ ಫಾಲೋವರ್ಸ್ ಎಷ್ಟು, ಕಮೆಂಟ್ಸ್ ಎಷ್ಟು ಎಲ್ಲ ನೋಡ್ತಾರೆ.
ನೀವು ಜಸ್ಟ್ ಹೋಗ್ತೀರಾ, ಶೂಟಿಂಗ್ ಮುಗಿಸ್ಕೊಂತೀರಾ, ಬರ್ತೀರಾ.
ನಾನ್ ಮೊಬೈಲೇ ಜಾಸ್ತಿ ನೋಡಲ್ಲ, ಅದಕ್ಕೆ ನಂಗೆ ಎಷ್ಟೇನ್ ಗೊತ್ತಿಲ್ಲ.
ಇವಾಗ ಅಮ್ಮ ಮಾಡಿರೋ ಕೈ ರುಚಿ ಶೂಟಿಂಗ್ ಅಂತ ಬಂದ್ರೆ?
ಶೂಟಿಂಗ್ ಅಲ್ಲಿ ಅಮ್ಮನೇ ಜಾಸ್ತಿ ಊಟ ಅಡ್ಗೆ ಎಲ್ಲ ಮಾಡ್ಕೊಂಡು ಶೂಟಿಂಗ್ ತಗೊಂಡ್ ಹೋಗ್ತೀನಿ ನಾನೇ. ಅಲ್ಲಿ ನಾನ್ ಜಾಸ್ತಿ ಶೂಟಿಂಗ್ ಅಲ್ಲಿ ಊಟ ತಿನ್ನೋದ್ಕಿಂತ ಅಮ್ಮಂದೇ ಜಾಸ್ತಿ ತಿಂದಿದ್ದು ಶೂಟಿಂಗ್ ಎಲ್ಲೂ.
ಅಲ್ಲೂ ಕೂಡ ಅಮ್ಮ ಕೈ ಫುಡ್ ಮಾಡಿ ತಂದ್ಕೊಡ್ತಾರೆ.
ಅಮ್ಮನೇ ಮಾಡು.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿ ಶೆಟ್ಟಿ ಜೊತೆ ಇವತ್ತಿನ ಸಂಚಿಕೆಯನ್ನ. ಇನ್ನು ಹೊಸ ವಿಷಯಗಳಿಗೆ ನೋಡ್ತಾ ಇರಿ Itsmajjakannada. ಸುಮ್ಮನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ Itsmajjakannada. ಧನ್ಯವಾದಗಳು.